Hi friends, welcome to my channel. ಇವತ್ತು ಅಪ್ಪ ಮಗಳು ಇಬ್ಬರು ಸೇರಿಕೊಂಡು ನಾವು ಅಡುಗೆ ಮಾಡ್ತೀವಿ ಅಂತೇಳಿ ಮಾಡ್ತಾ ಇದ್ದಾರೆ. ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ ಏನು ಮಾಡ್ತಾರೆ ಅಂತ. ಏನದು? ರೆಡ್ ಚಿಲ್ಲಿ ಪೌಡ್ರಾ? ಅಪ್ಪ ಮಗಳ ರೆಸಿಪಿ ಇವತ್ತು. ಇಷ್ಟೇನಾ ಇದಕ್ಕೆ? ಏನೇನು ಹಾಕಿದ್ದೀರಿ ಇದು ಮ್ಯಾರಿನೇಟ್ ಮಾಡೋಕ್ಕೆ? ಸಾಲ್ಟು, ಅರಿಶಿನ, ಚಿಲ್ಲಿ ಪೌಡ್ರಾ ಅಷ್ಟೇ? ನಿಂಬೆಹಣ್ಣೇನು ಹಾಕಂಗಿಲ್ವಾ? ಏನು ರೆಸಿಪಿ ಹೆಸ್ರೇನಿದು?
Spicy chicken.
ಇದೇನೇನಿದು ಐಟಮು?
ಇದು ಚಕ್ಕೆ.
ಹಾಂ.
ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಮತ್ತು ಫ್ಲವರು, ಜೀರಿಗೆ, ಜೀರೆ.
ಇದು ಬ್ಯಾಡಿಗೆ ಮತ್ತು ಗುಂಟೂರು ಎರಡು ತೊಗೊಂಡಿದ್ದೀರಾ?
ಬ್ಯಾಡಗಿ ಗುಂಟೂರು.
ಫ್ಲೇಮ್. ಈ ಕಡೆ ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಬ್ಯಾಡಗಿ, ಗುಂಟೂರು ಮತ್ತು ಪಲಾವ್ ಎಲೆ. ಅದಾದ ನಂತರ 2ರಿಂದ 3 ಟೇಬಲ್ ಸ್ಪೂನಷ್ಟು ಧನಿಯಾ ಬೀಜ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರಿದು ಫ್ರೈ ಮಾಡಿ ಇಟ್ಕೊಂಡಿದ್ದಾರೆ. ಈ ಕಡೆ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದಾರೆ. ಇಡೀ ದಿನ ಅಪ್ಪ ಮಗಳೇ ಅಡುಗೆ ಮಾಡಿದರು. ನಾನು ಚಪಾತಿ ಮತ್ತು ಗೀ ರೈಸ್ನ ಮಾಡಿಕೊಂಡೆ. ಇವರು ಚಿಕನ್ ಫ್ರೈ ಮಾಡ್ತೀನಿ ಅಂತೇಳಿ ಮಾಡ್ತಿದ್ದಾರೆ. ಇವಾಗ ಇದು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಇದೆಲ್ಲ ಕಟ್ ಮಾಡೋ ಅಷ್ಟರಲ್ಲಿ ನಾವು ಮಸಾಲೆ ಏನು ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕಿ ಹುರ್ಕೊಂಡಿದ್ದು ಅದು ಅಷ್ಟರಲ್ಲಿ ಕಂಪ್ಲೀಟಾಗಿ ತಣ್ಣಗಾಗಿತ್ತು. ಇವಾಗ ಗ್ರೈಂಡ್ ಮಾಡ್ಕೋತಾ ಇದ್ದಾರೆ. ಈ ಕಡೆ ನನ್ನ ಮಗಳು ಸಾಂಗು ಡ್ಯಾನ್ಸು ಜೋರಾಗಿ ನಡೀತಾ ಇರುತ್ತೆ, ಒಂದು ನಿಮಿಷ ಸುಮ್ಮನಿರಲ್ಲ ನನ್ನ ಮಗಳು. ಚಿಕನ್ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಈ ಮಸಾಲೆ ಇದಿಷ್ಟನ್ನು ರುಬ್ಬಿ ಇಟ್ಕೊಂಡಿದ್ದಾರೆ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ 2ರಿಂದ 3 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ವಿ. ಅದನ್ನು ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀವಿ. ಈ ಕಡೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಅಷ್ಟರಲ್ಲಿ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಯಿತು. ಅದಾದ ನಂತರ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಅದಾದ ನಂತರ 1ರಿಂದ 2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾವು ಚಿಕನ್ ಏನು ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದೋ ಆ ಚಿಕನ್ನ ಇವಾಗ ಫ್ರೈ ಆಗಿರುವಂಥ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು.
ಇವಾಗ ಇದು ಇನ್ನೇನು ರೆಡಿ ಆಗ್ತಾ ಬಂತು. ಈ ಕಡೆ ಚಿಕನ್ ಫ್ರೈ ಆಯಿತು. ಚಿಕನ್ ಬೆಂದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಎಣ್ಣೆ ಬಿಟ್ಕೊಂಡ ನಂತರನೇ ನಾವೇನು ಮಸಾಲೆ, red chilli powder, red chilli ಇದನ್ನೆಲ್ಲ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡಿಟ್ಕೊಂಡಿದ್ದು ಅದನ್ನು ಚಿಕನ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಅದಾದ ನಂತರ ಈ ಕಡೆ ಟೇಸ್ಟ್ ನೋಡ್ತಿದ್ದಾರೆ ಸರಿಯಾಗಿದೆಯೋ ಇಲ್ವೋ ಅಂತ. ಅದಾದ ನಂತರ ಲಾಸ್ಟಲ್ಲಿ ಕೊತ್ತಂಬರಿ ಮತ್ತು ಕರಿಬೇವು ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಖಾರ ಖಾರ ಸ್ಪೈಸಿ ಸ್ಪೈಸಿ ಚಿಕನ್ ನಮ್ಮನೆಯವ್ರು ಮಾಡಿರೋದು ರೆಡಿ ಆಗೋಯ್ತು. ಅವ್ರು ಏನೇ ಮಾಡಿರ್ಬೋದು ನನಗೋಸ್ಕರ ಅಂತೇಳಿ ಮಾಡಿಕೊಡ್ತಾರಲ್ಲ, ನಿಜವಾಗ್ಲೂ ಅದು ಹೆಣ್ಮಕ್ಳಿಗೆ ಅದಕ್ಕಿಂತ ದೊಡ್ಡ ಖುಷಿ ಇನ್ನೊಂದಿರಲ್ಲ ನಿಜವಾಗ್ಲೂ. ಅದರಲ್ಲೂ ಈ ಥರ ಪ್ಲೇಟೆಲ್ಲ ರೆಡಿ ಮಾಡಿ ಗಾರ್ನಿಷಿಂಗ್ ಮಾಡಿ ನನಗೆ ತಂದುಕೊಟ್ರು, ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ರೆಸಿಪಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಂಗೆ ಕೈಯಲ್ಲಿ ಕೈಯಲ್ಲಿ ತೊಗೊಂಡು ತೊಗೊಂಡು ತಿನ್ಕೋತಾನೆ ಇದ್ವಿ, ಅಷ್ಟು ಸೂಪರಾಗಿ ಮಾಡಿದರು. ಅಪರೂಪಕ್ಕೆ ಮಾಡಿಕೊಟ್ರು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿಕೊಡ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರು ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ನಾನು ಯಾವಾಗ ಟಯರ್ಡಾಗಿರ್ತೀನಿ, ಯಾವಾಗ ನನಗೆ ಬೇಜಾರಾಗಿರುತ್ತೆ, ಆ ಟೈಮಲ್ಲೆಲ್ಲ ನನ್ನ ಖುಷಿ ಪಡ್ಸೋಕ್ಕೆ ಅಂತಲೇ ಏನಾದರೂ ಮಾಡ್ತಾ ಇರ್ತಾರೆ ಅವರು. ಚಿನ್ನಮ್ಮ, ಪಪ್ಪ ಮಾಡಿರೋ ಚಿಕನ್ ಹೆಂಗೈತೆ?
ಸೂಪರ್ ಅಷ್ಟೇ.
ಹೆಂಗೈತೆ ನೀವು ಮಾಡಿರೋದು? ಹಾಂ, ಚೆನ್ನಾಗಿ ಮಾಡಿದ್ದೀರಾ? ಚಿಕನ್ ಹೆಸರೇ ಹೇಳಿಲ್ಲ ನೀವು. ಖಾರ ಖಾರ ಚಿಕನ್ನು, ಖಾರ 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 ಚಿಕನ್ ಬಂಗಾರಿ.
ಖಾರ ತೆಗೆದು.
ಪಪ್ಪ ಚೆನ್ನಾಗಿ ಮಾಡೈತಾ?
ಚೆನ್ನಾಗಿ ಮಾಡುತ್ತೆ.
ಅಮ್ಮ ಚೆನ್ನಾಗಿ ಮಾಡೈತೆ, ಪಪ್ಪ ಚೆನ್ನಾಗಿ ಮಾಡುತ್ತೆ?
ಇಬ್ಬರು ಚೆನ್ನಾಗಿ ಮಾಡಿದ, ಇಬ್ಬರು ಚೆನ್ನಾಗಿ ಮಾಡಿಯಾ.
ಇಬ್ಬರು ಚೆನ್ನಾಗಿ ಮಾಡ್ತೀವಾ?
ಹ್ಮ್.
Thank you ಬಂಗಾರಿ.
ಚೆನ್ನಾ?
ಓ, ಸೂಪರ್ ಐತಿ. ಇದೆಲ್ಲ ಆದ ನಂತರ ನಾನು ಚಪಾತಿ ಮಾಡಿಕೊಡೋಣ, ಊಟದ ಟೈಮ್ ಆಯಿತು ಅಂತೇಳಿ ಬಂದೆ. ಇಲ್ಲ ನಾನು ಹೆಲ್ಪ್ ಮಾಡ್ತೀನಿ ಕೊಡು ಅಂತೇಳಿ ಈ ಕಡೆ ಚಪಾತಿನ ಬೇಯಿಸ್ತಾ ಇದ್ದಾರೆ. ಗಂಡ ಹೆಂಡ್ತಿ ಅಂತ ಒಂದು ಸಂಬಂಧ ಶುರು ಆದಮೇಲೆ ನೀನು ನಾನು ಆ ಥರದ್ದೆಲ್ಲ ಇರಬಾರ್ದು, ಇಬ್ಬರು ಈಕ್ವಲ್ ಇರ್ತೀವಿ. ಅವ್ರು ಹೊರಗೆ ದುಡ್ಕೊಂಬರ್ಬೋದು, ಬಟ್ ಮನೇಲಿ ಯಾವುದೇ ಹುಡುಗಿನೂ ಸುಮ್ಮನೆ ಕೂರೋಕ್ಕಾಗಲ್ಲ. ಒಂದು ಮದುವೆ ಒಂದು ಜವಾಬ್ದಾರಿ ಅಂತ ಆದಮೇಲೆ ಇಬ್ಬರಿಗೂ ಜವಾಬ್ದಾರಿ ಈಕ್ವಲ್ಲಾಗಿರುತ್ತೆ. ನಿನ್ನ ಕೆಲಸ ನೀನು, ನನ್ನ ಕೆಲಸ ನಾನು, ಆ ಥರ ಯಾವುದೂ ಇರಲ್ಲ. ಇಬ್ಬರೂ ಒಬ್ರಿಗೊಬ್ರು ಹೆಲ್ಪ್ ಮಾಡಿದಾಗ್ಲೇ ಆ ಸಂಬಂಧ ಸ್ಟ್ರಾಂಗ್ ಆಗೋದು. ಇಬ್ರಿಗೂ ತುಂಬ ಟಯರ್ಡ್ ಆಗ್ತಿರುತ್ತೆ. ಅವ್ರು ಹೊರಗೆ ಎಷ್ಟೇ ದುಡ್ಕೊಂಬರ್ಬೋದು, ಏನೇ ವರ್ಕ್ ಪ್ರೆಷರ್ ಇರ್ಬೋದು, ಮನೇಲಿ ನಾವು ಕೂಡ ಅಷ್ಟೇ ಟಯರ್ಡಾಗಿರ್ತೀವಿ, ಅಷ್ಟೇ ಕೆಲಸಗಳನ್ನ ಮಾಡ್ತಾಯಿರ್ತೀವಿ. ಇಡೀ ದಿನ ಮನೇನ ನಿಭಾಯಿಸೋದು ಅಷ್ಟು ಸುಲಭ ಅಲ್ಲ. ಮಕ್ಕಳು, ಅತ್ತೆ, ಮಾವ, ಗಂಡ ಎಲ್ರೂ ನಿಭಾಯಿಸಬೇಕು ಅಂದಾಗ ನಮಗೂ ನಮ್ಮದೇ ಆದಂಥ ಕೆಲವೊಂದಿಷ್ಟು ಟೆನ್ಷನ್ಗಳು ಇದ್ದೇ ಇರುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳೋ ಗಂಡ ಸಿಕ್ಕಿದಾಗ ಹೆಣ್ಮಕ್ಳು ಯಾವುದೇ ರೀತಿ ಬೇರೆ ದೊಡ್ಡ ದೊಡ್ಡದಾಗಿ ಯಾವುದೋ ಆಸೆಗಳಿರಲ್ಲ. ನಾವು ಏನೋ ಅಡುಗೆ ಮಾಡಿದಾಗ ಚೆನ್ನಾಗಿದೆ ಅಂತೇಳಿ ಒಂದು ಅಪ್ರಿಷಿಯೇಷನ್ ಕೊಡೋದಿರ್ಬೋದು. ಏನೋ ನಾವು ಟಯರ್ಡ್ ಆಗಿದ್ದೀವಿ ಅಂದಾಗ ನಿನಗೆ ಟಯರ್ಡ್ ಆಯಿತಾ ಅಂತ ಚಿಕ್ಕದಾಗಿ ಒಂದು ಮಾತು ಕೇಳೋದಿರ್ಬೋದು, ಇಲ್ಲ ರೆಸ್ಟ್ ಮಾಡು ಅಂತ ಹೇಳೋದಿರ್ಬೋದು. ಅಷ್ಟು ಹೇಳಿದ್ರೆ ಸಾಕು, ನಾವು ಹೆಣ್ಮಕ್ಳು ಸಿಕ್ಕಾಪಟ್ಟೆ ಖುಷಿ ಪಡ್ತೀವಿ. ಅಕಸ್ಮಾತ್ ಪದೇ ಪದೇ ಗಂಡ ಹೆಂಡ್ತಿ ಮಧ್ಯೆ ಜಗಳ ಬರ್ತಾಯಿದೆ ಅಂದಾಗ ಅಥವಾ ಮನಸ್ತಾಪ ಹೆಚ್ಚಾಗ್ತಿದೆ ಅಂದಾಗ ಗಂಡಂಗೆ ಇಷ್ಟ ಆಗೋದನ್ನು ಹೆಂಡ್ತಿ ಮಾಡೋದಿರ್ಬೋದು, ಹೆಂಡ್ತಿಗೆ ಇಷ್ಟ ಆಗೋದನ್ನು ಗಂಡ ಮಾಡಿಕೊಡೋದಿರ್ಬೋದು. ನಮ್ಮ ಸಂಬಂಧಗಳನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಚಿಕ್ಕದಾಗಿ ಎಲ್ಲೋ ಹೊರಗಡೆ ಫ್ಲೈಟ್ ಟಿಕೆಟ್ನ ಬುಕ್ ಮಾಡು, ಬೇರೆ ಬೇರೆ ದೇಶಗಳನ್ನ ತೋರಿಸ್ಬೇಕು, ಆ ಥರದ್ದೆಲ್ಲ ಏನಿರಲ್ಲ. ಪಕ್ಕದಲ್ಲಿರೋ ರೋಡಲ್ಲಿ ಒಂದು ವಾಕ್ ಮಾಡ್ಕೊಂಬರೋದಿರ್ಬೋದು, ಇಲ್ಲ ಒಂದು ರೌಂಡು ಬೈಕಲ್ಲಿ ಕರ್ಕೊಂಡು ಹೋಗೋದಿರ್ಬೋದು, ಹೆಂಡ್ತಿಗೆ ಇಷ್ಟ ಆಗುವಂಥ ಒಂದು ಚಾಕ್ಲೇಟೋ ಒಂದು ಐಸ್ ಕ್ರೀಮೋ ಈ ಥರದ್ದೇನಾದರೂ ಕೊಡಿಸೋದಿರ್ಬೋದು, ಇಲ್ಲ ಗಂಡಂಗೆ ತುಂಬ ಇಷ್ಟ ಆಗಿರುವಂಥ ಯಾವುದಾದ್ರೂ ಒಂದು ಅಡುಗೆನ ಪ್ರೀತಿಯಿಂದ ಮಾಡಿಕೊಡೋದಿರ್ಬೋದು. ಇದೆಲ್ಲ ನಮ್ಮ ಒಂದು ಚಿಕ್ಕ ಚಿಕ್ಕದು ಮಾಡೋದ್ರಿಂದ ನಮ್ಮ ಸಂಬಂಧ ಗಟ್ಟಿ ಆಗುತ್ತೆ ಅಂದಾಗ ಯಾಕೆ ಮಾಡಬಾರ್ದು ಅಲ್ವಾ? ಆ ರೀತಿ ಮಾಡಿಕೊಂಡು ನಮ್ಮ ಸಂಬಂಧನ ಸ್ಟ್ರಾಂಗ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, Please subscribe ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನನಗೆ ತುಂಬ ಇಂಪಾರ್ಟೆಂಟು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Please subscribe ಆಗಿ.